Hi hello, welcome to Shanthala kitchen. ಈ ದಿನ ನಾವು ರವೆಯನ್ನು ಉಪಯೋಗಿಸ್ಕೊಂಡು ಒಂದು ಬರ್ಫಿನ ಮಾಡೋಣ. ರವೆಯಿಂದ ಒಂದು ಸ್ವೀಟ್ ಮಾಡೋಣ. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಅದರಲ್ಲೂ ಆರ್ಗಾನಿಕ್ ಬೆಲ್ಲ, ಹುಡಿ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ಕಸ ಇರೋದಿಲ್ಲ, ಅದಕ್ಕೆ ಡೈರೆಕ್ಟಾಗಿ ಇದನ್ನೇ ಹಾಕ್ಬೋದು ಅಂತ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ನಾವು ಒಂದು ಒಲೆ ಆನ್ ಮಾಡಿ ರವೆನ ಹುರ್ಕೊಳ್ಳೋಣ. ನೋಡಿ, ಮೊದಲಿಗೆ ಒಲೆ ಆನ್ ಮಾಡಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಈಗ ಅದಕ್ಕೆ ಒಂದು ಸ್ಪೂನು ತುಪ್ಪನ ಆ್ಯಡ್ ಮಾಡೋಣ. ತುಪ್ಪ ಸ್ವಲ್ಪ ಮೆಲ್ಟಾಗಲಿ. ಈಗ ಅದಕ್ಕೆ ರವೆನ ಸೇರಿಸೋಣ. ರವೆನ ಸ್ವಲ್ಪ ತುಪ್ಪದಲ್ಲಿ ಬಾಡಿಸೋಣ. ಸ್ವಲ್ಪ ಲೈಟಾಗಿ ಗಮ್ ಅಂತ ರವೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ನೋಡಿ, ಆಲ್ರೆಡಿ ರವೆ ತುಪ್ಪನೆಲ್ಲ ಹೀರ್ಕೊಂತು. ನನ್ನ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವೀಡಿಯೋಗಳನ್ನು ನೋಡಿದಾಗ ನಿಮ್ಮ ಪುಟ್ಟದೊಂದು ಲೈಕನ್ನು ಮಾಡಿದ್ರೆ ಆಗ ನಮಗೂ ಕೂಡ ಸಂತೋಷ ಆಗುತ್ತೆ. ಮತ್ತು ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಹಾಕೋದಕ್ಕೂ ನಮ್ಗೆ ಮನಸ್ಸಾಗುತ್ತೆ. ಆದ್ದರಿಂದ ನೀವು ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ನೋಡಿ, ಇಷ್ಟು ಹುರಿದಿದೆ. ಈಗ ರವೆಯ ಹಸಿ ಸ್ಮೆಲ್ಲು ಹೋಗಿದೆ. ಈಗ ಅದಕ್ಕೇ ನಾವು ಸೊ ನಾವು ಕೋಕೋನಟ್ ತೊಗೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡೋಣ. ನಾನಿಲ್ಲಿ ಡ್ರೈ ಕೋಕೋನಟ್ ತೊಗೊಂಡಿದ್ದೀನಿ. ಈಗ ಅದನ್ನು ಕೂಡ ರವೆ ಅದು ಎರಡು ಮಿಕ್ಸ್ ಮಾಡಿ ಒಟ್ಟಿಗೆ ಹುರಿಯೋಣ. ಸಪ್ರೇಟಾಗಿ ಏನು ಹುರಿಯೋಂಥ ಅವಶ್ಯಕತೆ ಏನಿಲ್ಲ, ಒಟ್ಟಿಗೆ ಹುರಿಯೋಣ. ಇದಕ್ಕೆ ತುಪ್ಪ ಏನು ಹೆಚ್ಚು ಯೂಸ್ ಮಾಡೋದೇನು ಬೇಕಿಲ್ಲ. ಈಗ ಆಲ್ರೆಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಅದರಲ್ಲೇ ಈಗ ರವೆ ಮತ್ತು ಕೋಕೋನಟ್ಟ ಹುರಿತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಹಾಕಿಲ್ಲ ನಾನು, ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಹಾಕಿದ್ದೀನಿ. ನೀವು ಬೇಕಾದರೆ ಹಸಿ ತೆಂಗಿನಕಾಯಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಕೊಬ್ಬರಿ ತುರಿನಾದರೂ ಕೂಡ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಗಮ್ಮನ ತನಕ ಇದನ್ನು ಹುರಿಯೋಣ. ಈಗ ರವೆ ಮತ್ತು ಕೊಕೊನಟ್ ಪೌಡ್ರ್ ಎರಡನ್ನೂ ಕೂಡ ಫ್ರೈ ಮಾಡಿದ್ದೀವಿ, ಹುರಿದಿದ್ದೀವಿ. ಈಗ ಅದಕ್ಕೆ ನಾನು ತೊಗೊಂಡಿರುವಂಥ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದು ರವೆಗಿಂತ ಸ್ವಲ್ಪ ಹೆಚ್ಚಿದೆ ಬೆಲ್ಲ. ನಾನು ಬೆಲ್ಲದ ಪೌಡ್ರನ್ನೇ ತೊಗೊಂಡಿದ್ದೀನಿ. ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿ ಹುರಿಯೋಣ. ಆಗ ಸ್ವಲ್ಪ ಬೆಲ್ಲ ನೀರು ಬಿಟ್ಕೊಳ್ಳುತ್ತೆ. ಆಗ ರವೆ, ತೆಂಗಿನಕಾಯಿ ಅದು ಪೌಡ್ರ್ ಹಾಕಿದ್ನಲ್ಲ, ತೆಂಗಿನ ತುರಿ ಎಲ್ಲ ಕೂಡ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಬೆಲ್ಲ ನೀರು ಬಿಟ್ಕೊಂಡು ಸ್ವಲ್ಪ ಮೆತ್ತೆ ಆಗುತ್ತೆ. ಈಗ ಡ್ರೈ ಆಗಿದೆ, ಆಮೇಲೆ ಸ್ವಲ್ಪ ಅದು ಮೆತ್ತೆ ಆಗುತ್ತೆ. ನೋಡಿ, ಈಗ ಇದನ್ನು ಹುರಿತಾ ಇದ್ದೀನಲ್ಲ, ಈಗ ಮಧ್ಯೆ ಇದನ್ನು ಸ್ವಲ್ಪ ಸೆಂಟ್ರಲ್ಲಿ ಜಾಗ ಮಾಡಿಕೊಂಡು ಈಗ ನಾನು ಅದಕ್ಕೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ನೀರು ಹಾಕಿಲ್ಲ ಇದಕ್ಕೆ, ಸ್ವಲ್ಪ ಹಾಲು ಹಾಕಿದ್ದೀನಿ. ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ನಾವು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಗ್ರೀಸ್ ಮಾಡ್ಕೊಳ್ಳೋಣ. ಅದು ತಳ ಹತ್ತದೇ ಇರೋ ರೀತಿ, ಹೆಚ್ಚು ಬೇಡ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಒಂದೆರಡು ಡ್ರಾಪ್ ಹಾಕಿ ಇದನ್ನು ಗ್ರೀಸ್ ಮಾಡಿಕೊಂಡು ಒಂದು ಕಡೆ ಸೈಡ್ನಲ್ಲಿ ಇಟ್ಟಿರೋಣ. ಈಗ ನೋಡಿ, ಇದು ಹದವಾಗಿ ಬರ್ತಾಯಿದೆ. ಈಗ ಇದಕ್ಕೆ ಮತ್ತೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ತೀನಿ. ನೀವು ಬೇಕಾದರೆ ಇದಕ್ಕೆ ಡ್ರೈ ಫ್ರೂಟ್ಸು, ಏಲಕ್ಕಿ ಪೌಡರ್ ಮತ್ತು ಇನ್ನೇನಾದರೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಏಲಕ್ಕಿ ಪೌಡ್ರು ಏನೂ ಕೂಡ ಹಾಕ್ತಾಯಿಲ್ಲ ಫ್ಲೇವರ್ಗೋಸ್ಕರ. ಇದು ಮಾಮೂಲಿ ರವೆ ಮತ್ತು ಕೊಬ್ಬರಿ ಮತ್ತು ಬೆಲ್ಲ ಇಷ್ಟನ್ನೇ ಹಾಕಿದ್ದೀನಿ. ಈ ಬೆಲ್ಲದಲ್ಲಿರುವಂಥ ಫ್ಲೇವರೇ ಚೆನ್ನಾಗಿರುತ್ತೆ. ಇದು ಇನ್ನೊಂದೇ ಒಂದು ನಿಮಿಷ ಇದನ್ನು ಸ್ವಲ್ಪ ಹುರಿಯೋಣ. ನೋಡಿ, ಈ ರೀತಿ ಹುರಿದಿದ್ದೀವಿ. ಈಗ ಎಲ್ಲ ಹೊಂದ್ಕೊಂಡು ಬೆಂದಿದೆ. ಈಗ ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡೋಣ. ನಾವು ತುಪ್ಪನ ಹಾಕಿ ಗ್ರೀಸ್ ಮಾಡಿದ್ವಲ್ಲ, ಅದೇ ತಟ್ಟೆಗೆ ಹಾಕೋಣ. ತಳ ಬಿಟ್ಕೊಂಡು ಕೂಡ ಬರ್ತಾಯಿದೆ. ಈಗ ಒಲೆ ಆಫ್ ಮಾಡ್ತೀನಿ. ನೋಡಿ, ಈಗ ಅದನ್ನು ತಟ್ಟೆಗೆ ಹಾಕಿ ಸ್ಪ್ರೆಡ್ ಮಾಡಿದ್ದೀನಿ. ಈಗ ಅದ್ರ ಮೇಲೆ ಸ್ವಲ್ಪ ಗಸಗಸೆನ ಹಾಕೋಣ. ಮಧ್ಯ ಮಧ್ಯೆ ಗಸಗಸೆ ಸಿಕ್ಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆರಲಿ. ನೋಡಿ, ಈ ರೀತಿ ಸೆಟ್ಟಾಗಿದೆ. ಈಗ ಇದನ್ನು ನಮ್ಗೆ ಯಾವ ಆಕಾರ ಬೇಕು ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಳೋಣ. ನನ್ನ ಈ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಎನ್ಕರೇಜ್ ಮಾಡಿದಾಗುತ್ತೆ, ಮತ್ತೆ ಮತ್ತೆ ಹೆಚ್ಚು ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ನೋಡಿ, ಈಗ ಈ ರೀತಿ ಕಟ್ ಮಾಡಿದ್ದೀನಿ. ಈಗ ತೆಗೆಯೋಣ. ನನ್ನ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for my video watching.